ಹಾಯ್ ಫ್ರೆಂಡ್ಸ್, ಫೈನಲಿ ವೆಬ್ಸೈಟ್ನಲ್ಲಿ ಕೌನ್ಸ್ಲಿಂಗ್ ಡೇಟ್ ಒಂದು ಲಿಸ್ಟನ್ನು PDF ಮಾಡಿ ಹಾಕಿದ್ದಾರೆ. ಯಾರೆಲ್ಲ ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾಗಿದ್ದೀರಿ ಅವರಿಗೆ ಆಲ್ರೆಡಿ ಅವರು ಅಂತಿಮ ಆಯ್ಕೆ ಪಟ್ಟಿಯ ದಿನ ಅವರು ಅನೌನ್ಸ್ ಮಾಡಿದರು. ಅವರ ಕೌನ್ಸ್ಲಿಂಗ್ ಡೇಟ್ ಕೂಡ 16, 17, 18, 19 ಅಂತ. ಸೊ ಈಗ ಯಾರಿಗೆ, ಯಾವ ಅಭ್ಯರ್ಥಿಗಳಿಗೆ ಯಾವಾಗ ಕರೆದಿದ್ದಾರೆ, ಇಲ್ಲಿ ಟೈಮಿಂಗ್ ಎಲ್ಲರಿಗೂ ಕೂಡ 8 o'clock, 8 ಗಂಟೆಗೆ ನೀವು ಹೋಗಬೇಕು. ತುಂಬ ಜನರಿಗೆ ಆಲ್ರೆಡಿ ಮೆಸೇಜ್ ಕೂಡ ಬಂದಿದೆ, ಅದೇ ರೀತಿ ಕರೆ ಮಾಡಿ ಕೂಡ ಆಲ್ರೆಡಿ ತಿಳಿಸಿದ್ದಾರೆ. ಸೊ ನೋಡಿ, ಇಲ್ಲಿ PDF ಕೂಡ ಅವರು ಈಗ ಹಾಕಿದ್ದಾರೆ. PDFನಲ್ಲಿ ಅಪ್ಲಿಕೇಶನ್ ನಂಬರ್ ಇದೆ, ಹೆಸರು ಕೂಡ ಇದೆ, ತಂದೆ ಹೆಸರು, ಡೇಟ್ ಮತ್ತು ಟೈಮಿಂಗ್ ಕೂಡ ಇದೆ. ನೋಡಿ, ಚಾಲಕ ನಿರ್ವಾಹಕ ಹುದ್ದೆಗೆ ಆಯ್ಕೆಗೊಂಡಿರುವ ಅಭ್ಯರ್ಥಿಗಳ ಕಾರ್ಯಸ್ಥಳ ನಿಯೋಜಿಸುವ ಸಂಬಂಧ ನಡೆಸುವ ಕೌನ್ಸ್ಲಿಂಗ್ ವೇಳಾಪಟ್ಟಿ ಅಂತ ಹಾಕಿದ್ದಾರೆ. 16ನೇ ತಾರೀಕಿನಿಂದ 19ನೇ ತಾರೀಕಿನವರೆಗೆ ನಿಗದಿತ ಸಮಯಕ್ಕಿಂತ ಅರ್ಧ ಗಂಟೆ ಮುಂಚಿತವಾಗಿ ಹಾಜರಾಗತಕ್ಕದ್ದು ಅಂತ. ಎಲ್ಲರಿಗೂ I think ನಿಮಗೆ 8:30, 8:30ಕ್ಕೆ ನೀವು ಹಾಜರಾಗಬೇಕಂತ ಮೆಸೇಜ್ ಬಂದಿದೆ. ಬಟ್ ನೋಡಿ, ಲಿಸ್ಟಿನಲ್ಲಿ 8 ಗಂಟೆಗೆ ನೀವು ಅಲ್ಲಿ ಹೋಗಿ, ಯಾಕಂದರೆ ಅಲ್ಲಿ ನಿಮಗೆ ಒಂದು ಅರ್ಧ ಅರ್ಧ ಜನರಿಗೆ ಅವರು ಒಳಗಡೆ ಹೋಗಿ ಕುಳಿಸುತ್ತಾರೆ. ಸೊ ಅದರ ಸಲುವಾಗಿ ನೀವು 8 ಗಂಟೆಗೆ ಹೋಗಿ, 8:30ಯಿಂದ ನಿಮ್ಮ ಒಂದು ಕೌನ್ಸ್ಲಿಂಗ್ ಪ್ರೊಸೆಸ್ ಸ್ಟಾರ್ಟ್ ಮಾಡುತ್ತಾರೆ. ನೀವು ಇಲ್ಲಿ ನೋಡಬಹುದು, ಕೆಲವಷ್ಟು ಅಭ್ಯರ್ಥಿಗಳಿಗೆ ಇನ್ನೂ ಕೂಡ ಮೆಸೇಜ್ ಬಂದಿಲ್ಲ ಅಂಥವರು ಈ ಲಿಸ್ಟಿನಲ್ಲಿ ಚೆಕ್ ಮಾಡಿ ನಿಮ್ಮ ಒಂದು ಡೇಟ್ ನೀವು ನೋಡಿಕೊಳ್ಳಬಹುದು. 16ನೇ ತಾರೀಕಿಗೆ ಟೋಟಲ್ ನೋಡುವುದಾದರೆ ಫ್ರೆಂಡ್ಸ್, ಅವರು 600, ನೋಡಿ ಇಲ್ಲಿ ಲಾಸ್ಟ್ 650 ಅಭ್ಯರ್ಥಿಗಳನ್ನು ಅವರು 16ನೇ ತಾರೀಕಿಗೆ ಕರೆದಿದ್ದಾರೆ ಫ್ರೆಂಡ್ಸ್. ನೋಡಿ, ಎರಡು ಬ್ಯಾಚಸ್ ಮಾಡಿದ್ದಾರೆ. ನೋಡಿ, ಕೆಲವಷ್ಟು ಅಭ್ಯರ್ಥಿಗಳಿಗೆ ಇಲ್ಲಿ ಟೈಮಿಂಗ್ 2 ಗಂಟೆಗೆ ಇದೆ, ಕೆಲವಷ್ಟು ಅಭ್ಯರ್ಥಿಗಳಿಗೆ 1 ಗಂಟೆ, ಸಾರಿ, ಬೆಳಿಗ್ಗೆ 8 ಗಂಟೆಗೆ ನೀವು ಹೋಗಬೇಕು. ಬೆಳಿಗ್ಗೆ ನೋಡುವ ಎಷ್ಟು ಅಭ್ಯರ್ಥಿಗಳು ಅಂದರೆ, ನೋಡಿ ಎಷ್ಟು, 325 ಅಭ್ಯರ್ಥಿಗಳನ್ನು ಅವರು ಬೆಳಿಗ್ಗೆ ಕರೆದಿದ್ದಾರೆ. ನೀವು ಇಲ್ಲಿ ನೋಡಬಹುದು 325. ನೆಕ್ಸ್ಟ್ ಮತ್ತು 300 ಅಭ್ಯರ್ಥಿಗಳಿಗೆ ಮಧ್ಯಾಹ್ನ 2 ಗಂಟೆಗೆ ಕರೆದಿದ್ದಾರೆ. ಸೊ ಟೋಟಲ್ ದಿನಕ್ಕೆ 650 ಅಭ್ಯರ್ಥಿಗಳ ಒಂದು ಕೌನ್ಸ್ಲಿಂಗ್ ನಡೆಸುತ್ತಾರೆ ಫ್ರೆಂಡ್ಸ್. ಆಮೇಲೆ ನೋಡಿ, ನೆಕ್ಸ್ಟ್ 16ನೇ ತಾರೀಕಾದ ಮೇಲೆ 17ನೇ ತಾರೀಕಿಗೆ ಅವರು ಗ್ಯಾಪ್ ಕೊಟ್ಟಿದ್ದಾರೆ. ಆಮೇಲೆ ನೆಕ್ಸ್ಟ್ 18ನೇ ತಾರೀಕಿನ ಒಂದು ಲಿಸ್ಟ್ ಹಾಕಿದ್ದಾರೆ ಫ್ರೆಂಡ್ಸ್. ಅಲ್ಲಿ ಕೂಡ ಸೇಮ್ ಎರಡು ಬ್ಯಾಚಸ್ ಮಾಡಿದ್ದಾರೆ. ನೋಡಿ, ನೆಕ್ಸ್ಟ್ ಬ್ಯಾಚ್ 18ನೇ ತಾರೀಕಿಗೆ 1:30ಗೆ ಕರೆದಿದ್ದಾರೆ. 16ನೇ ತಾರೀಕಿಗೆ 2 ಗಂಟೆ ಹೇಳಿದ್ದಾರೆ. ಇಲ್ಲಿ ನೋಡಿ, 1:30 ಟೈಮಿಂಗ್ ಇದೆ. 16 ಆದ ಮೇಲೆ, ಸಾರಿ, 18 ತಾರೀಕು ಆದ ಮೇಲೆ ಇಲ್ಲಿ 19 ತಾರೀಕು ನೆಕ್ಸ್ಟ್ ಸೀರಿಯಲ್ ನಂಬರ್ ಕೂಡ ಇದೆ 1135. ಸೊ ನೀವು ನೋಡಿಕೊಳ್ಳಿ, ಇದರ ಪ್ರಕಾರ ನೀವು ಹೋಗಿ. ಇಲ್ಲಿ ಕೂಡ ಸೇಮ್ 19ನೇ ತಾರೀಕುವರೆಗೆ ಇಲ್ಲಿ ಟೋಟಲ್ 2000 ಅಭ್ಯರ್ಥಿಗಳ ಒಂದು ಲಿಸ್ಟನ್ನು ಹಾಕಿದ್ದಾರೆ ಫ್ರೆಂಡ್ಸ್. ಈಗ 17ನೇ ತಾರೀಕಿಗೆ ಒಂದು ದಿನ ಅವರು ಯಾಕೆ ಗ್ಯಾಪ್ ಕೊಟ್ಟಿದ್ದಾರೆ ಅಂದರೆ ಫ್ರೆಂಡ್ಸ್, ತುಂಬ ಜನರಿಗೆ ಒಂದು ಸ್ವಲ್ಪ 16ನೇ ತಾರೀಕಿಗೆ ಯಾರ ಒಂದು ಕೌನ್ಸ್ಲಿಂಗ್ ಇದೆ ಅಂಥವರಿಗೆ ಇಲಾಖೆಯಿಂದ ಕರೆ ಮಾಡಿ 17ನೇ ತಾರೀಕಿಗೆ ಅವರು ಒಂದು ಹಿರಿಯ ಎಲ್ಲ ಅಧಿಕಾರಿಗಳ ಜೊತೆ ಒಂದು ಮಿನಿಸ್ಟ್ರಿ ಒಂದು ಮೀಟಿಂಗ್ ಇದ್ದ ಕಾರಣ ಯಾರು 16ನೇ ತಾರೀಕಿಗೆ ಕೌನ್ಸ್ಲಿಂಗ್ ಆಗುತ್ತಾರೆ ಅಲ್ಲಿ ಅವರಿಗೆ ನಿಮಗೆ ಗೊತ್ತಿದೆ, ಕೌನ್ಸ್ಲಿಂಗ್ನಲ್ಲಿ ಅವರು ಡಿವಿಷನ್ ಕೇಳುತ್ತಾರೆ ಫ್ರೆಂಡ್ಸ್. ಸೊ ನೀವು ಡಿವಿಷನ್ ಮತ್ತು ಡಿಪೋ ಎರಡೂ ಕೂಡ ನೀವು ನೋಡಿಕೊಂಡು ಹೋಗಿ, ಆಮೇಲೆ ನಿಮಗೆ ಚೇಂಜಸ್ ಮಾಡಲು ಅವಕಾಶ ಇಲ್ಲ. ಕೌನ್ಸ್ಲಿಂಗ್ನಲ್ಲೇ ಅವರು ಕೇಳುತ್ತಾರೆ. ಸೊ ಡಿವಿಷನ್ ನೀವು ಸೆಲೆಕ್ಷನ್ ಮಾಡಬೇಕು. ಅಲ್ಲಿ ಡಿಸ್ಪ್ಲೇ ಆಗುತ್ತಾ ಇರುತ್ತದೆ, ನೀವು ನೋಡಿದ್ದೀರಿ. ಒಂದು ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಅವರು ನೋಟಿಫಿಕೇಷನ್ನಲ್ಲಿ ಕೂಡ ಒಂದು ಕಟ್ ಆಫ್ ಲಿಸ್ಟಿನ ನೋಟಿಫಿಕೇಷನ್ನಲ್ಲಿ ಅವರು ಹೇಳಿದ್ದಾರೆ, ಗಣಕೀಕೃತ ಕೌನ್ಸ್ಲಿಂಗ್ ಮಾಡುತ್ತಾರೆ. ಅಂದರೆ ಕಂಪ್ಯೂಟರ್ ವೈಸ್ ಒಂದು ಕೌನ್ಸ್ಲಿಂಗ್ ಇರುತ್ತದೆ. ಅಂದರೆ ನಿಮಗೆ ಡಿಸ್ಪ್ಲೇ ಆಗ್ತಾ ಇರುತ್ತದೆ ಎಷ್ಟು ಡಿವಿಷನ್ನಲ್ಲಿ ಯಾವ ಡಿಪೋನಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತ. ಯಾರು ಸೆಲೆಕ್ಟ್ ಮಾಡುತ್ತಾರೆ ಆ ಒಂದು ಹುದ್ದೆಯಲ್ಲಿ ಕಟಾಗುತ್ತಾ ಹೋಗುತ್ತದೆ. ಸೊ ನೀವು ಅಲ್ಲಿ ಡಿಸ್ಪ್ಲೇನಲ್ಲಿ ನೋಡುತ್ತಾ ಇರಬೇಕು ಎಲ್ಲಿ ಸೀಟ್ ಖಾಲಿ ಆಗ್ತಾ ಇದೆ. ನೆಕ್ಸ್ಟ್ ನಿಮ್ಮ ನಂಬರ್ ಬಂದಾಗ ನೀವು ನಿಮಗೆ ಯಾವ ಒಂದು ಡಿವಿಷನ್ ಖಾಲಿ ಇದೆ ಅಂತ. ಸೊ ನೀವು ಹೋಗುವಾಗ 2-3 ಡಿವಿಷನ್ ನೀವು ಸೆಲೆಕ್ಟ್ ಮಾಡಿ ಒಂದು ಮನಸ್ಸಿನಲ್ಲಿ ಇಟ್ಟುಕೊಂಡು ಹೋಗಿ. ಇಲ್ಲಿ ಸಿಗದಿದ್ದರೆ ಇನ್ನೊಂದು ಒಂದು ನಿಯರ್ ಬೈ ಯಾವುದಾದರೂ ನೀವು ಒಂದೆರಡು ಚಾಯ್ಸ್ ಮಾಡಿ ಹೋಗಿ ಫ್ರೆಂಡ್ಸ್. ಸೊ 17ನೇ ತಾರೀಕಿಗೆ ಒಂದು ದಿನ ಗ್ಯಾಪ್ ಕೊಡಲು ಕಾರಣ, ಯಾರ ಒಂದು 16ನೇ ತಾರೀಕಿಗೆ ಕೌನ್ಸ್ಲಿಂಗ್ ಆಗುತ್ತದೆ ಅವರ ಎಲ್ಲರಿಗೂ ಕೂಡ I think ನನ್ನ ಪ್ರಕಾರ ಅವರು ಕಾಲ್ ಮಾಡಿದ್ದಾರೆ, ಒಂದು ಮಿನಿಸ್ಟ್ರಿ ಮೀಟಿಂಗ್ ಇದೆ ಅಂತ. ಅಲ್ಲಿ ನಿಮ್ಮ ಒಂದು ಸಭೆ ಕರೆಸಿ ಅವರು ನಿಮಗೆ I think appointment letter ಕೂಡ 17ನೇ ತಾರೀಕಿಗೆ ಕೊಡಬಹುದು, ಒಂದು ಸಭೆ ನಡೆಸಿ ಹಿರಿಯ ಎಲ್ಲ ಅಧಿಕಾರಿಗಳು ಸೇರಿಸಿ. ಸೊ ಅದರ ಸಲುವಾಗಿ 16ನೇ ತಾರೀಕಿಗೆ ಯಾರ ಒಂದು ಕೌನ್ಸ್ಲಿಂಗ್ ಆಗುತ್ತದೆ ಅವರು ತಿಳಿಸಿದ್ದಾರೆ, ಫೋನ್ ಮಾಡಿ 17ನೇ ತಾರೀಕಿಗೆ ನೀವು ಮೆಸೇಜ್ ಕೂಡ ಬಂದಿದೆ. ಯಾರು 16ನೇ ತಾರೀಕಿಗೆ ಕೌನ್ಸ್ಲಿಂಗ್ ಆಗುತ್ತದೆ, ಯಾರಿಗೆ ಮೆಸೇಜ್ ಬಂದಿಲ್ಲ ಅಂಥವರು ನೀವು 17ನೇ ತಾರೀಕಿಗೆ ನೀವು ಹೋಗಬೇಕು ವಿತ್ ಯೂನಿಫಾರ್ಮ್ ಅಂತ ಕೂಡ ತಿಳಿಸಿದ್ದಾರೆ ಅವರು ಕರೆಯಲ್ಲಿ. ಸೊ ನೀವು ಎಲ್ಲರೂ ಕೂಡ ನೀವು 16ನೇ ತಾರೀಕು ಕೂಡ ಕೌನ್ಸ್ಲಿಂಗ್ ಹೋಗುವಾಗ ಕೂಡ ಯೂನಿಫಾರ್ಮ್ ಹಾಕಿ, ಬಟ್ 17ನೇ ತಾರೀಕಿಗೆ ನೀವು ಕಡ್ಡಾಯವಾಗಿ ಮೀಟಿಂಗ್ಗೆ ಹೋಗುವಾಗ ನೀವು ಕಡ್ಡಾಯವಾಗಿ ಎಲ್ಲರೂ ಕೂಡ ಯೂನಿಫಾರ್ಮ್ ಶೂ ಎಲ್ಲ ಧರಿಸಿಕೊಂಡು ನೀವು ಹೋಗಿ ಫ್ರೆಂಡ್ಸ್. ಅದೇ ರೀತಿ ಕೌನ್ಸ್ಲಿಂಗ್ಗೆ ಹೋಗುವಾಗ ಯಾವೆಲ್ಲ ದಾಖಲೆಗಳು ತೆಗೆದುಕೊಂಡು ಹೋಗಬೇಕಂತ ಹೇಳಿದರೆ, ನೀವು ವೆರಿಫಿಕೇಷನ್ಗೆ ಹೋಗುವಾಗ ಯಾವೆಲ್ಲ ದಾಖಲೆಗಳು ತೆಗೆದುಕೊಂಡು ಹೋಗಿದ್ದೀರಿ, ಮೀಸಲಾತಿಗನುಗುಣವಾಗಿ ನೀವು ಕನ್ನಡ ಮಾಧ್ಯಮ, ಗ್ರಾಮೀಣ, ನಿಮ್ಮ ಮಾರ್ಕ್ಸ್ ಕಾರ್ಡ್, ನಿಮ್ಮ ಒಂದು DL licence ಮತ್ತು ಫೋಟೋ ನೀವು ಜೆರಾಕ್ಸ್ ತೆಗೆದುಕೊಂಡು ಹೋಗಿ 2 ಪ್ರತಿ. ಅದೇ ರೀತಿ ನೀವು ಒರಿಜಿನಲ್ ಕೂಡ ತೆಗೆದುಕೊಂಡು ಹೋಗಿ ಫ್ರೆಂಡ್ಸ್. ನೀವು ಹೋಗುವಾಗ ಒರಿಜಿನಲ್ ಸಪ್ರೇಟ್ ಒಂದು ಪೌಚ್ ಮಾಡಿ ತೆಗೆದುಕೊಂಡು ಹೋಗಿ, ಆ ಕಡೆ ಈ ಕಡೆ ಮಿಸ್ಪ್ಲೇಸ್ ಆಗುವ ಚಾನ್ಸಸ್ ಇದೆ ಫ್ರೆಂಡ್ಸ್. ಇದರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. I think ಅವರು ಒಂದು ಮೀಟಿಂಗ್ ಅಷ್ಟೇ ಇಡುತ್ತಾರೆ. ಸೊ ಯಾರ ಒಂದು ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ 16ನೇ ತಾರೀಕಿಗೆ ಯಾರ ಒಂದು ಕೌನ್ಸ್ಲಿಂಗ್ ಇದೆ ಅವರಿಗಷ್ಟೇ ಅವರು ನೆಕ್ಸ್ಟ್ ಡೇ ಒಂದು 17ನೇ ತಾರೀಕಿಗೆ ಅದರ ಸಲುವಾಗಿ ಅವರು ಗ್ಯಾಪ್ ಇಟ್ಟು 18 ಮತ್ತು 19 ಕಂಟಿನ್ಯೂ ಮಾಡಿದ್ದಾರೆ. ಸೊ ಅವರಿಗೆ ಆ ಒಂದು ಅಭ್ಯರ್ಥಿಗಳಿಗಷ್ಟೇ ಅವರು ಅಪಾಯಿಂಟ್ಮೆಂಟ್ ಲೆಟರ್ ನೆಕ್ಸ್ಟ್ ಡೇನೇ ಕೊಡುತ್ತಾರೆ, ಒಂದು ಸಭೆಯನ್ನು ಜರುಗಿಸಿ. ಸೊ ಅದರ ಸಲುವಾಗಿ ಅವರಿಗಷ್ಟೇ ಅದು ಇದೆ. ಸೊ ನಿಮ್ಮ ನೆಕ್ಸ್ಟ್ ಯಾರ ಒಂದು 18, 19ನೇ ತಾರೀಕಿಗೆ ಕೌನ್ಸ್ಲಿಂಗ್ ಇದೆ, ನೆಕ್ಸ್ಟ್ ಕೂಡ ಅವರು ನಿಮಗೆ ಕೌನ್ಸ್ಲಿಂಗ್ಗೆ ಹೋದಾಗ ಅಪಾಯಿಂಟ್ಮೆಂಟ್ ಲೆಟರ್ ತೆಗೆದುಕೊಳ್ಳಲು ನಿಮಗೂ ಕೂಡ ಅವರು ಡೇಟ್ ಹೇಳಬಹುದು. ಇಲ್ಲದಿದ್ದರೆ ಅವರು I think ಅಲ್ಲೇ ಅಪಾಯಿಂಟ್ಮೆಂಟ್ ಲೆಟರ್ ಕೂಡ ಕೊಡುವ ಸಾಧ್ಯತೆ ಇದೆ ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಈಗ ಒಂದು ನೋಟಿಫಿಕೇಷನ್ ಕೂಡ ಹೊರಡಿಸಿದ್ದಾರೆ BMTC ಅವರು. ಅವರ ಕೂಡ ಒಂದು ನಿರ್ವಾಹಕ ಹುದ್ದೆಗೆ ಆಲ್ರೆಡಿ ಎಲ್ಲರೂ ಕೂಡ ಜಾಯ್ನ್ ಆಗ್ತಾ ಇದ್ದಾರೆ. ಅವರಿಗೂ ಕೂಡ ಅಪಾಯಿಂಟ್ಮೆಂಟ್ ಲೆಟರ್ ಕೂಡ ಹಲವಾರು ಅಭ್ಯರ್ಥಿಗಳಿಗೆ ಸಿಗ್ತಾ ಇದೆ. ಸೊ ಅವರು ಒಂದು ನೋಟಿಫಿಕೇಷನ್ ಹೊರಡಿಸಿದ್ದಾರೆ. ಈವನ್ ಅದು KSRTCನಲ್ಲಿ ಕೂಡ ಲಾಗು ಆಗುತ್ತದೆ. ಸಂಬಳ ಎಷ್ಟು ಸಂಪೂರ್ಣ ಮಾಹಿತಿ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಮಾಹಿತಿಯನ್ನು ನೀಡುತ್ತೇನೆ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ.